ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಕೊಲ್ಯ ಸೋಮೇಶ್ವರದ ಆಶ್ರಯದಲ್ಲಿ ಉಳ್ಳಾಲ ತಾಲೂಕು ಬಿಲ್ಲವರ ಸಮಾವೇಶ ಸಮಿತಿಯ ಸಹಭಾಗಿತ್ವದಲ್ಲಿ ಉಳ್ಳಾಲ ತಾಲೂಕು ವ್ಯಾಪ್ತಿಯ ಬಿಲ್ಲವ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಕೊಲ್ಯ ಬಿಲ್ಲವ ಸಮಾಜದ ಆವರಣದಲ್ಲಿ ನಡೆದ ಉಳ್ಳಾಲ ತಾಲೂಕು ಬಿಲ್ಲವರ ಸಮಾವೇಶದಲ್ಲಿ ವಿಧಾನಸಭಾ ಸ್ಪೀಕರ್ ಯು ಟಿ ಖಾದರ್ ಮಾತನಾಡಿದರು.
ನನಗೆ ವಿಶ್ವಾಸ, ನಾವು ನನಗೆ ಈಗ ನೆನಪಾಗ್ತದೆ, ನಮ್ಮ ಇಂಡಿಪೆಂಡೆನ್ಸ್ ಡೇಗೆ, ರಿಪಬ್ಲಿಕ್ ಡೇಗೆ ಮತ್ತು ನಮ್ಮ ಅಷ್ಟಮಿಗೆಲ್ಲ ತನ್ಯಪ್ಪನ ಬೋರ್ದಾಗ ಇಡೀ ಒಂದು ಸುತ್ತೋಡ್ಲಿಕ್ಕೆ ನಾವೆಲ್ಲ ಡೆಕೋರೇಷನ್ ಮಾಡಿಕೊಂಡು ಎಲ್ಲ ಯುವಕರು ಕೂತ್ಕೊಂಡು ಒಂದು ಸುತ್ತೆಲ್ಲ ಬರ್ಲಿಕ್ಕೊಂಡು ಅದು ನಮ್ಮ ಬಹುಶಃ ನಮ್ಮ ಶಾಲಾ ಕಾಲೇಜ್ ಇದ್ದ ಸಂದರ್ಭ. ನಾನು ಬಹು ರಾಜಕೀಯ ಬಂದಾಗ ಬಹು ಸನ್ಮಾನ್ಯ ಜನಾರ್ದನ್ ಪೂಜಾರಿ, ವಿನಯ್ ಕುಮಾರ್ ಸೊರಕೆ ಅವರಿಂದ ಬಹುಶಃ ಎಲ್ಲ ಎಲ್ಲ ನಮ್ಮ ನಾಯಕರು ಅಮೃತ ಎಲ್ಲ ಕೊಡಿದ್ದು ಇವರ ಜೊತೆ ಪಳಗಿಕೊಂಡು ಬಂದಂಥ ಒಂದು ಸಂದರ್ಭ. ನಾನು ಬಹುಶಃ ಇವತ್ತು ರಾಜಕೀಯದಲ್ಲಿ ಸ್ವಲ್ಪ ಶಿಸ್ತುಬದ್ಧವಾಗಿ ಸ್ವಲ್ಪ ಜಾಗ್ರತೆಯಿಂದ ಇರುವಂಥ ಒಂದು ನನ್ನ ವ್ಯಕ್ತಿತ್ವ ರೂಪುಗೊಂಡಿದೆ. ಅದು ಸನ್ಮಾನ್ಯ ಬಿ ಜನಾರ್ದನ್ ಪೂಜಾರಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ನನ್ನ ತಂದೆ ಶಾಸಕರಾಗಿದ್ದರೂ ಕೂಡ ನಾನು ರಾಜಕೀಯವಾಗಿ ಪಲಕಿಕೊಂಡು ಬಂದು ಸನ್ಮಾನ್ಯ ಜನಾರ್ದನ್ ಪೂಜಾರಿ ಗರಡಿಯಲ್ಲಿ ಅಂದರೆ ಬಹಳ ವಿನಯ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಯಾಕೆ ನಾನು ಹೇಳ್ತೇನೆ ಅಂತ ಹೇಳಿದರೆ, ನಾವು ಕಾಲೇಜ್ ವಿದ್ಯಾರ್ಥಿ ಆಗಿದ್ದೇವೆ, ನಮಗೆ ವಿಚಾರ ನಾವು ಹೋಗುವಾಗ ಏನಾದ್ರು ಒಂದು ಬಟನ್ ಹೊರಗೆ ಹೋಗಿ ಏನಾದ್ರು ಸರಕಿದ ಹೋದೆ ನಡಪ್ಲ ಬಿದ್ದೆ ಬಕೆ ಬಟನ್ ಬಾರ್ದು ಉಲೈ ಬಲ್ಲ ಅಂತೇಳಿ ನಮ್ಮನ್ನು ಜೋರು ಮಾಡಿ ಆ ಒಂದು ವ್ಯಕ್ತಿ ರೂಪಿಸಿದ ಕೆಲಸ ನನಗೆ ಈಗಲೂ ನನಗೆ ಆದ ಕಾರಣ ನಮ್ಗೆ ಈಗಲೂ ಕೂಡ ಹಿರಿಯರ ಮುಂದೆ ಇನ್ನೊಬ್ಬರು ಹೋಗುವಾಗ ಸರಿದೆ ಅಂತೇಳಿ ನೋಡಿಕೊಂಡು ಹೋಗುವಂತ ಆ ಒಂದು ದೊಡ್ಡ ಮಟ್ಟದ ನೆನಪು ಈಗಲೂ ಕೂಡ ನಮ್ಮ ಕಣ್ಣ ಮುಂದೆ ಇವತ್ತು ಬರ್ತದೆ. ನಮಗೆ ರಾಜಕೀಯವಾಗಿ ಮಾತ್ರ ಗುರುಗಳಾಗಿ ಎಲ್ಲ ರೀತಿ ನಮಗೆ ಗೈಡ್ಲೈನ್ಸ್ ಇತ್ತು. ಬಹುಶಃ ನನಗೆ ಈಗಲೂ ಕೂಡ ಬಹುಶಃ ನೆನಪಾಗ ನಾನು ಹೇಳ್ತಾ ಇರ್ತೇನೆ, ಪದ್ಮರಾಜ ಕೂಡ ನಾನು ಹೇಳ್ತೇನೆ. ಯಾಕೆಂದ್ರೆ ಒಂದು ದಿವಸ ನಾನು, ಸುಂಬಂತರಾವ್, ಸಂತೋಷ್ ಶೆಟ್ಟಿ, ನಾವೆಲ್ಲ ಪ್ರೇಮಾನಂದ ಹೆಗಡೆ ಎಲ್ಲ ನಾವು ಒಂದು ಟೀಮ್ ವಿದ್ಯಾರ್ಥಿ ನಾಯಕರಾಗಿ ಎನ್ ಎಸ್ ಎಲ್ಲ ನಾವಿದ್ದವರು. ಆಗ ಗೋಕರ್ಣ ಕ್ಷೇತ್ರದಲ್ಲಿ ಉದ್ಘಾಟನೆ ಆಗಿ ಅದ ನಂತರ ಜಸ್ಟ್ ಈ Mangalore ಉತ್ಸವ ಸ್ಟಾರ್ಟ್ ಆದದ್ದು ಅಷ್ಟೇ. ಆಗ Mangalore ಉತ್ಸವ, ಗೋಕರ್ಣೇಶ್ವರದ Mangalore ನವರಾತ್ರಿ ಉತ್ಸವ ಅವತ್ತು ಸ್ಟಾ ಒಂದು ಮುಂಚೆ ನವರಾತ್ರಿ ಕ್ಷೇತ್ರಕ್ಕೆ ಮಾತ್ರ ಇಡೀ Mangalore ದಸರಾ ಇರಲಿಲ್ಲ. ಆವಾಗ ಸ್ಟಾರ್ಟ್ ಆಯಿತು. ಆವಾಗ ನಾವು ಪೋಸ್ಟ್ ನಾನು ಹೇಳಿದೆ, ನಾವೆಲ್ಲ ಪೋಸ್ಟ್ ಬ್ಯಾನರ್ ಅಂಟಿಸ್ಬೇಕಂತ ಹೇಳಿದೆ ಅವರಿಗೆ. ಹೋದ್ ಮಲ್ತ ರೆಡಿ ಮಲ್ತ ಬಲಿ ಅಂತ ಹೇಳಿ ನಾವು ಎಲ್ಲಿ ಅಂತ ಹೋಗುದು, ಹೋಗುವ ಬ ಬೆಂದೂರಲ್ಲಿ ಜಗತ್ತು ಪ್ರಿಂಟರ್ಸ್ ಅಂತ ಸ್ಕ್ರೀನ್, ಹಾಗೆ ಈ ಪ್ರಿಂಟಿಗೆ ಏನಿಲ್ಲ, ಆ ಜಗತ್ತು ಪ್ರಿಂಟರ್ಸ್ ಅಂತ ಹೇಳಿ ಪ್ರಿಂಟಿಂಗ್ ಸ್ಕ್ರೀನ್ ಪ್ರಿಂಟಿಂಗ್ ಮಾಡಿಸಿಕೊಂಡು ಅದನ್ನು ತಗೊಂಡು ಬಂದು ರಾತ್ರಿ ಹೊತ್ತು ಇಡೀ ಬಸ್ಸಿಗೆ ಗೋಂದು ಮತ್ತೆ ತಗೊಂಡು ಹೋಗಿ ಎಲ್ಲ ಅಂಟಿಸಿದಂತಹ ಒಂದು ವಿಚಾರ ಕೂಡ ಬರುವಂಥದ್ದು. ನಾನು ಮತ್ತೊಂದು ಯಾವಾಗ ಕೂಡ ನೆನಪಾಗ್ತಾ ಇದ್ದೆ. ನಾನು ಒಂದು ದಿವಸ ಹೋಗಿ ಹೇಳಿದೆ, ಆಗ ಬರೋ ಅರ್ಧ ಮಾತ್ರ ಬಹುಶಃ ದೇವಸ್ಥಾನದಲ್ಲಿ ಮಾರ್ಬಲ್ ಹಾಕಿ ಇದ್ರು, ಮತ್ತೆ ಆ ಕಡೆ ಮಾರ್ಬಲ್ ಇರಲಿಲ್ಲ. ನಾನು ಮಧ್ಯಾಹ್ನ ಹೊತ್ತು ಹನ್ನೊಂದು ಗಂಟೆಗೆ ಹೋಗುವ ನಾವೆಲ್ಲ ಕೂತ್ಕೊಂಡು ಮಾತಾಡುವಾಗ ಹೇಳಿದ್ದೆ, ಸರ್ ಐಟಕ್ಕೆ ಮಾರ್ಬಲ್ ಒಂಚೂರು ಕಲೆ ಉಂಟು, ಒಂಚೂರು ಮಣ್ಣು ಉಂಟು ಅಂತ ಹೇಳಿದ್ದೆ. ಸರಿ ಕ್ಲೀನ್ ಆಗ್ತದೆ. ತಕ್ಷಣ ಫೋನ್ ತಗೊಂಡು ಮ್ಯಾನೇಜರ್ಗೆ ಫೋನ್ ತಗೊಂಡು ಹೇಳಿದ್ರು, ಐನ್ ಬಾ ಐನ್ ಜವನೇರು ಬರ್ಪಿದ್ರು, ಅಕ್ಲೆ ಪೈಪುಲ ಸೋಪುಲ ಬ್ರಷ್ ಎಲ್ಲ ಕೊರ್ಲೆ ಆಯ್ತು ಮಣ್ಣುಂಡು ಐನ್ ಕ್ಲೀನ್ ಮಾಡ್ಪಡ ಅಂತ ಹೇಳಿ, ಪೋಲೆ ಕ್ಲೀನ್ ಮಾಡ್ಪಲೆ ಅಂತ ಹೇಳಿದ್ರು. ನಾವೆಲ್ಲ ಹೋಗಿ ಐದು ಜನ ತಗೊಂಡು ಹೋಗಿ ಅದನ್ನು ಕ್ಲೀನ್ ಮಾಡೋದು. ಆಗ ನನ್ನ ಸಂತೋಷ, ನಿನ್ನೊಂದು ಕರ್ಮಡಿ ಪಂದು ಮಾರ ಎಂಕ್ಲೆ ಬೋಡಿ ಮಧ್ಯಾಹ್ನದ ಪೋಡ್ತಿದ್ದ. ಸೊ ಈ ರೀತಿ ಎಲ್ಲ ಅನುಭವ ಬಹುಶಃ ನಮಗೆ ಬಲ ಸನ್ಮ ಜನಾರ್ದನ್ ಪೂಜಾರ ಜೊತೆ ಬರೀ ರಾಜ್ಯಕ್ಕೆ ಮಾತ್ರ ಅಲ್ಲ, ಸಾಮಾಜಿಕವಾಗಿ ಧಾರ್ಮಿಕವಾಗಿ ಎಲ್ಲರ ಜೊತೆ ಹೇಗೆ ಸೇರಿಕೊಂಡು ಹೋಗಬೇಕು, ಪ್ರೀತಿಗೆ ಪಾತ್ರ ಆಗಬೇಕು, ದೊಡ್ಡ ಮಟ್ಟದ ನಮಗೆ ಇವತ್ತು ಸಿಕ್ಕಿದಂಥ ಟ್ರೈನಿಂಗ್ ಇವತ್ತು ನಮ್ಮನ್ನು ಇವತ್ತು ನಮ್ಮ ತಂದೆ ತಾಯಂದಿರ ಶಿಕ್ಷಕರ ಹಿರಿಯರ ಅದು ಕೂಡ ನಮ್ಮ ಸಂ ಪೂಜಾರಿ ಅವರ ಮಾರ್ಗದರ್ಶನ ಕೊಡೋದಕ್ಕೆ ಪ್ರಮುಖ ಕಾರಣ ಅಂತ ನಾನು ಯಾವ ಕೂಡ ಹೇಳಲಿಕ್ಕೆ ನಾನು ಇವತ್ತು.
ಸೋಲೂರು ಮಠಾಧಿಪತಿ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿ ಆಶೀರ್ವಚನ ನೀಡಿ, ಪ್ರಾಮಾಣಿಕತೆ ಸ್ವಾಮಿನಿಷ್ಠೆಗೆ ಹೆಸರೇ ಬಿಲ್ಲವ ಸಮಾಜ. ಅನ್ಯರಿಗೋಸ್ಕರ ಪ್ರಾಣತ್ಯಾಗ ಮಾಡಿದ ಪರಂಪರೆ ಇರುವ ಈ ಸಮಾಜಕ್ಕೆ ಸ್ಥಾನಮಾನ ಸಿಗಬೇಕಾದರೆ ಕಟ್ಟಕಡೆಯ ವ್ಯಕ್ತಿ ಶಿಕ್ಷಣ ಪಡೆಯುವಂತಾಗಬೇಕು ಎಂದರು.
ಪ್ರಾಮಾಣಿಕತೆಗೆ, ಸ್ವಾಮಿ ನಿಷ್ಠೆಗೆ ಹೆಸರು ತಂದಿರುವಂಥ ಸಮಾಜ ಈ ಬಿಲ್ಲವ ಸಮಾಜ. ಅನ್ಯರಿಗೋಸ್ಕರ ತನ್ನ ಪ್ರಾಣವನ್ನೇ ಬಲಿಯರ್ಪಣೆ ಮಾಡಿದಂಥ ಅನೇಕ ಉದಾಹರಣೆಗಳನ್ನು ಕೊಂಡಿದ್ದಂಥ ಸಮಾಜ ಬಿಲ್ಲವ ಸಮಾಜ. ಆದರೆ ಇಲ್ಲಿ ಮುಂದುವರಿದ ಸಮಾಜಗಳು ಮೇಲೆ ಬಂದಿವೆ. ಅವತ್ತು ಇವತ್ತು ರಾಜಕೀಯವಾಗಿ, ಸಾಮಾಜಿಕವಾಗಿ ಎಲ್ಲವನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅದು ಹೇಗೆ ಅಂತ ಹೇಳಿದರೆ, ಅವರು ಗೋಪಾಲಕೃಷ್ಣರು ಹೇಳಿದ ಹಾಗೆ ಧರ್ಮ ಎಂಬ ಒಂದು ಪೀಠ ಈ ಆಧಾರದಲ್ಲಿ ಹೋಗ್ತಾ ಇದ್ದಾರೆ, ಆಧ್ಯಾತ್ಮಿಕ ನೆಲೆಗಟ್ಟಿನಲ್ಲಿ ಹೋಗ್ತಾ ಇದ್ದಾರೆ. ಅದಕ್ಕೆ ನಾರಾಯಣ ಗುರುಗಳು ನಮಗೆ ಕುದ್ರೋಳಿಯಲ್ಲಿ ಕುದ್ರೋಳಿ ದೇವಸ್ಥಾನವನ್ನು ಕಟ್ಟು, ಆ ಮೂಲಕ ಸಮಾಜ ಉದ್ಧಾರ ಆಗಲಿ ಅಂತ. ಆದರೆ ನಾವೇನು ಮಾಡ್ತಿದ್ದೇವೆ? ಇಲ್ಲಿರುವ ಸಮಾಜ ಮುಖಂಡರಿಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದೇನೆ, ಶ್ರದ್ಧೆಯಿಂದ ಕೇಳಿ. ನಾವು ರಾಜಕೀಯ ಪಕ್ಷ ಮತ್ತು ವ್ಯಕ್ತಿಯ ಮೇಲೆ ಹೊಂದಿಕೊಂಡು ಹೋಗ್ತಾ ಇದ್ದೇವೆ. ಇದು ಮಾಡುವ ನಾವು ದೊಡ್ಡ ತಪ್ಪು. ಇದರಿಂದ ಸಮಾಜ ಶಾಶ್ವತವಾದ ಸ್ಥಾನಮಾನವನ್ನು ಪಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಮುಂದೆ ಆದರೂ ನಾರಾಯಣ ಗುರುಗಳ ತತ್ವ ಸಿದ್ಧಾಂತದ ಅಡಿಯಲ್ಲಿ ನಾವು ಒಂದು ಸಮಾಜವನ್ನು ಕಟ್ಟೋಣ. ನಾರಾಯಣ ಗುರುಗಳ ಆದರ್ಶತೆಯನ್ನು, ಅವರು ಹಾಕಿಕೊಟ್ಟ ದಾರಿ, ಮಾರ್ಗದರ್ಶಿ ಸೂತ್ರವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ಮುಂದುವರಿಯೋಣ.
ಅಖಿಲ ಭಾರತ ಬಿಲ್ಲವರ ಯೂನಿಯನ್ ಅಧ್ಯಕ್ಷರಾದ ನವೀನ್ ಚಂದ್ರ ಡಿ ಸುವರ್ಣ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಂಸದ ನಳಿನ್ ಕುಮಾರ್ ಕಟೀಲ್, ವಿಪಕ್ಷ ನಾಯಕ ಕೋಟ ಶ್ರೀನಿವಾಸ್ ಪೂಜಾರಿ, ವಿಧಾನ ಪರಿಷತ್ತು ಸದಸ್ಯರಾದ ಬಿ ಕೆ ಹರಿಪ್ರಸಾದ್, ಹರೀಶ್ ಕುಮಾರ್, ಸಾಗರ ಶಾಸಕ ಗೋಪಾಲಕೃಷ್ಣ ಬೇಳೂರು, ಕರ್ನಾಟಕ ರಾಜ್ಯ ಆರ್ಯ ಈಡಿಗ ಸಮಾಜ ಸೇವಾ ಸಂಘದ ಅಧ್ಯಕ್ಷರಾದ ತಿಮ್ಮೇಗೌಡ, ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಸತೀಶ್ ಕುಮಾರ್ ಕುಂಪಲ, ಕಂಕನಾಡಿ ಶ್ರೀ ಬ್ರಹ್ಮಬೈದರ್ಕಳ ಗರೋಡಿ ಕ್ಷೇತ್ರದ ಚಿತ್ತರಂಜನ್ ಗರೋಡಿ, ಮುಲ್ಕಿ ಬಿಲ್ಲವರ ಮಹಾಮಂಡಲದ ಅಧ್ಯಕ್ಷರಾದ ರಾಜಶೇಖರ ಕೋಟ್ಯಾನ್ ಮುಂತಾದವರು ಪಾಲ್ಗೊಂಡರು.
ಯಾವ ಥರ ಹುಡ್ತು, ಯಾವ ಥರ ಬೆಳೀತು, ಇವತ್ತಿನ ದಿವಸ ನಮ್ಮ ಸಮಾಜಕ್ಕೆ ಸೇರಿದ ಇಪ್ಪತ್ತಾರು ಪಂಗಡಗಳನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗುವ ಜವಾಬ್ದಾರಿಯನ್ನು ನನಗೆ ಸಿಕ್ಕಿರೋದ್ರಿಂದ ಅದರ ಪರವಾಗಿ ಎರಡು ಮಾತುಗಳನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ಇವತ್ತು ನನಗೆ ಆಹ್ವಾನ ಬಂದದ್ದು ಬಿಲ್ಲವ ಸಮಾಜದ ಸಂಘಟನಾ ಸಮಾರಂಭ ಅಂತ. ನನಗೂ ಖುಷಿಯಾಯಿತು. ಯಾಕೆಂತಂದರೆ ನಾನು ಸಾವಿರದ ಇದು ಇಪ್ ನಲವತ್ತಾರನೇ ಇಸ್ವಿ, ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿ ಒಳಗೆ ಈಡಿಗ ಸಮಾಜ ಕಟ್ಟದಂಥ ಗುರುಸ್ವಾಮಪ್ಪ ವೆಂಕಟಸ್ವಾಮಪ್ಪನವರ ಅಧ್ಯಕ್ಷತೆಯಿಂದ ತಿಳ್ಕೊಂಡಿರೋದ್ರಿಂದ ಆ ಸಮಾಜದ ಜವಾಬ್ದಾರಿ ಮೇಲೆ ಹೆಂಗೆ ಸಂಘಟನೆ ನಮ್ಮದು, ಈ ಇಪ್ಪತ್ತಾರು ಪಂಗಡಗಳನ್ನ ಈಗ ಸ್ವಾಮೀಜಿಗಳು ಐನೂರು ವರ್ಷದಲ್ಲಿ ಬಿಲ್ಲವ ಅನ್ನೋ ಹೆಸರು ಇರಲಿಲ್ಲ ಅಂತ ಹೇಳ್ರೋ, ಅದು ಯಾವ ಥರ ಬಂದು ಇಪ್ಪತ್ತಾರು ಪಂಗಡಗಳನ್ನ ಒಂದು ಜಾತಿ ಒಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ಸೇರಿಸಿ ನಮ್ಮ ಈ ನಲವತ್ತು ನಲವತ್ತೈದು ಲಕ್ಷ ಜನಸಂಖ್ಯೆ ಉಳ್ಳ ನಮ್ಮ ಸಮಾಜ ಇವತ್ತಿಗೆ ನಾವು ಹೆಂಗೆ ಸಂಘಟಿತರಾಗಬೇಕು, ಸಂಘಟಿಸ್ಕೊಂಡು ನಾವೆಲ್ಲ ಒಂದಾಗಿ ಹೋಗ್ಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಂಡಿರೋದು ಪ್ರಾಕ್ಟಿಕಲ್ ಆಗಿ. ಈಗ ಗೋಪಾಲಕೃಷ್ಣ ಅವರು ನಿಮ್ಮ ಸ್ಟೇಜಿನ ಮೇಲೆ ಈಗ ಮಾತಾಡಿದಾಗ ನನಗೆ ಅವರ ಮಾತಿನಲ್ಲಿ ನನಗೊಂದು ಅರಿವಾಯಿತು, ಮತ್ತು ನನ್ನ ಅನುಭವದಲ್ಲೂ ಅದು ಅಳವಡಿಸ್ಕೊಂಡಿದ್ದೆ ನಾನು. ಇದು ಸಮಾಜ ನಮಗೆ ರಾಜಕೀಯದ ಸಪೋರ್ಟನ್ನು ತೆಗೆದುಕೊಂಡು ಸಮಾಜದ ಸಂ ಎಲ್ಲ ಸಮಾಜ ಬಾಂಧವಗಳು ಒಂದಾಗಿ ಸಮಾಜಕ್ಕೆ ಬೆನಿಫಿಟ್ ಪಡಿಬೇಕೇ ಹೊರತು, ಸಮಾಜ ಏಳ್ಗೆ ನಾವು ಶ್ರಮಿಸಬೇಕೇ ಹೊರತು ರಾಜಕೀಯದ್ದೇ ಸಪರೇಟ್ ಇಟ್ಕೋಬೇಕು ನಾವು.
ಸಮಾಜದ ಸಾಧನೆ ಮಲ್ತಿನಂಚಿನ ಮಸ್ತ್ ಗಣ್ಯರನ್ನು ಕುಲ್ಲಾದು ಸನ್ಮಾನ ಮಲ್ತಾರೆ, ಬೆರಿಬುಟ್ಟದ ಆಶೀರ್ವಾದ ಮಲ್ತಾರೆ. ಅಕ್ಲ ಸಾಧನೆ ಕೊರ್ಪಿನಂಚಿನ ನಮ್ಮ ಒಂಜಿ ಕಿರು ಕಾಣಿಕೆ. ಇನಿ ಸಮಾಜೋಡು ನಮ್ಮ ನಮ್ಮ ಇಲ್ಲನು ಫಸ್ಟ್ ನಮ್ಮ ಗಟ್ಟಿ ಮಲ್ತೋನೊಡುಗೆ.
ಕ್ರಾಂತಿ ಪುರುಷರಾಗಿರ್ತಕ್ಕಂಥ ನಾರಾಯಣ ಗುರುಗಳು. ನಾರಾಯಣ ಗುರುಗಳು ಶೂದ್ರರಿಗೆ ಭಗವಂತನನ್ನು ತೋರಿಸಕ್ಕಂಥ, ಶೂದ್ರ ದೇವರನ್ನು ನಿರ್ಮಾಣ ಮಾಡೋದ್ರ ಮುಖಾಂತರ ಇಡೀ ಸಮಾಜಗಳನ್ನು ಸಂಘಟನೆ ಮಾಡತಕ್ಕಂಥ ಶಕ್ತಿಯನ್ನು ತೋರಿಸಿದರು. ಆ ಕಾಲದಲ್ಲಿ ಸಮಾಜಗಳಿಗೆ ಶೈಕ್ಷಣಿಕವಾಗಿರ್ತಕ್ಕಂಥ, ಆ ಕಾಲಘಟ್ಟದಲ್ಲಿ ಇಂಗ್ಲಿಷ್ ಮೀಡಿಯಂ ಅಂತ ಇರುವುದರ ಮುಖಾಂತರ ವಿದ್ಯಾಭ್ಯಾಸ ಅಗತ್ಯತೆಯನ್ನು ಒತ್ತಿ ಹೇಳಿದರು. ಸಂಘಟನೆ ಮುಖಾಂತರ ಸಮಾಜವನ್ನು ಹೇಗೆ ಸೇರಿಸುವುದು ಅನ್ನೋದಕ್ಕೆ ನಾರಾಯಣ ಗುರುಗಳು ಮಾದರಿಯಾದರು. ಹಾಗಾಗಿ ಕ್ರಾಂತಿಕಾರಿ ಒಬ್ಬ ಸನ್ಯಾಸಿ ಯಾರಾದರೂ ಇದ್ರೆ ಈ ಜಗತ್ತಿನಲ್ಲಿ ಮೊದಲ ಬಾರಿಗೆ ಅದು ನಾರಾಯಣ ಗುರುಗಳು ಅಂತ ನಾವು ಹೆಮ್ಮೆಯಿಂದ ಹೇಳಬೇಕು. ಅಂತ ನಾರಾಯಣ ಗುರುಗಳ ಪುಣ್ಯಕ್ಷೇತ್ರದಲ್ಲಿ ಶಿವಗಿರಿಯಲ್ಲಿ ನಮ್ಮ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ತೆರಳಿ ಅಲ್ಲಿ ನಾರಾಯಣ ಗುರುಗಳ ಸಂದೇಶವನ್ನು ಜಗತ್ತಿಗೆ ತೋರಿಸಕ್ಕಂಥ ಕೆಲಸವನ್ನು ಮಾಡಿದ್ರು. ಆ ಸಂದರ್ಭದಲ್ಲಿ ಹೇಳಿದರು, ಜಗತ್ತು ಕತ್ತಲಲ್ಲಿದ್ದಾಗ ಬೆಳಕನ್ನು ತೋರಿಸಿದವರು ಯಾರಾದರೂ ಇದ್ರೆ ಅದು ನಾರಾಯಣ ಗುರುಗಳು ಅಂತ ಹೇಳ್ತಕ್ಕಂಥ ಅಂತ ಶ್ರೇಷ್ಠ ಸಾಧಕ ನಾರಾಯಣ ಗುರು.
ಹಾಗೆ ನಾರಾಯಣ ಗುರುಗಳ ಚಿಂತನೆಯಲ್ಲಿ ಸಮಾಜದ ಹತ್ತಾರು ವಿಭಾಗಗಳಲ್ಲಿ ಇವತ್ತು ಕೆಲಸ ಕಾರ್ಯಗಳು ನಡೀತದೆ. ಇವತ್ತು ನಮ್ಮ ಸರ್ಕಾರ ಅದ್ಭುತವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಬೇಕಾದ್ರೆ ಒಂದು ಚಿಂತನೆಯನ್ನು ಯಾವಾಗಲೂ ಪ್ರಧಾನಮಂತ್ರಿಗಳು ಹೇಳ್ತಾರೆ. ಆ ಚಿಂತನೆ ಯಾವುದು ಹೇಳಿದ್ರೆ ಏಕ ಭಾರತ ಶ್ರೇಷ್ಠ ಭಾರತ. ಈ ಏಕ ಭಾರತ ಶ್ರೇಷ್ಠ ಭಾರತದ ಪರಿಕಲ್ಪನೆ ಅದು ನಾರಾಯಣ ಗುರುಗಳ ಪರಿಕಲ್ಪನೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಬಲ್ಲೆ. ಅಂಥ ವಿಚಾರಧಾರೆಯ ನಾರಾಯಣ ಗುರುಗಳ ವಿಚಾರದ ಮುಖಾಂತರವಾಗಿ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಇವತ್ತು ಅದ್ಭುತ ಕಾರ್ಯವನ್ನು ಈ ಭಾಗದಲ್ಲಿ ಮಾಡ್ತಾ ಇದೆ.
ಎಲ್ಲರೂ ಒಟ್ಟಾಗಿ ಶಕ್ತಿ ಕೊಡಬೇಕು ಅನ್ನೋದು ನಮ್ಮೆಲ್ಲರ ಭಾವನೆಗಳು. ಜನಾರ್ದನ್ ಪೂಜಾರಿಯವರು, ಬಂಗಾರಪ್ಪನವರು, ಜಾಲಪ್ಪನವರ ನಂತರ ಈಗಿನ ತಲೆಮಾರು ಹೊಸದಾಗಿ ಮುಂದೆ ಬರಬೇಕಾದಂಥ ಅವಶ್ಯಕತೆಗಳಿದೆ. ಅನೇಕ ಸಾರಿ ನಮಗೆ ವಿಧಾನಸೌಧದಲ್ಲಿ ನಾನಾಗಲಿ, ಸೊರಕೆಯವರಾಗಲಿ, ವಿನಯ್ ಕುಮಾರ್ ಸೊರಕೆಯವರಾಗಲಿ, ಹರಿಪ್ರಸಾದರಾಗಲಿ ಕೆಲಸಗಳು ಮಾಡುವಾಗ ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವವರೆಲ್ಲ ಭಾಳ ವರ್ಷಗಳಿಂದ ಆ ಆಯಕಟ್ಟಿನ ಜಾಗದಲ್ಲಿ ಇರ್ತಾ ಇದ್ರು. ಆದರೆ ಈ ಸಣ್ಣ ಸಣ್ಣ ಸಮಾಜದಿಂದ ಯಾರೂ ಬರ್ತಾ ಇರಲಿಲ್ಲ. I A S ಆದವರು, I P S ಆದವರು, ಬೇರೆ ಬೇರೆ ಹುದ್ದೆಗಳಲ್ಲಿರುವವರು, ಕೆ ಎಸ್ ಆದವರೆಲ್ಲ ಸಣ್ಣ ಸಣ್ಣ ಜನಾಂಗದಲ್ಲಿಲ್ಲ. ಹೀಗೆ ಮಾತಾಡುವಾಗ ಚರ್ಚೆ ಬಂತು ಮೊನ್ನೆ ಹರಿಪ್ರಸಾದ್ರವರ ಮೂಲಕ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಾನ್ನೂರಿಂದ ಐನೂರು ಸಣ್ಣ ಸಣ್ಣ ಜಾತಿಯವರು ಜೀವಮಾನದಲ್ಲಿ ಗ್ರಾಮ ಪಂಚಾಯತ್ ಮೆಂಬರೇ ಆಗಿಲ್ಲಂತೆ. ಆ ಜಾತಿಯಲ್ಲಿ ಗ್ರಾಮ ಪಂಚಾಯತ್ ಮೆಂಬರೇ ಆಗಿಲ್ಲ. ಅಷ್ಟು ಕೂಡ ಸಾಮಾಜಿಕ ನ್ಯಾಯದ ಸ್ಪರ್ಶತೆ ಇಲ್ಲದಿರುವಂಥ ಸಮಾಜಗಳು ನಮ್ಮಲ್ಲಿವೆ. ಅದರ ಮಧ್ಯದಲ್ಲಿ ನಾರಾಯಣ ಗುರುಗಳ ಆಶೀರ್ವಾದದಿಂದ, ನಾರಾಯಣ ಗುರುಗಳ ಶಕ್ತಿಯಿಂದ, ನಾರಾಯಣ ಗುರುಗಳ ಆದರ್ಶದಿಂದ ನಮ್ಮ ಸಮಾಜ ಇವತ್ತು ಬಹಳಷ್ಟು ಶಕ್ತಿಯನ್ನು ಪಡೆದದ್ದನ್ನು ನಾವು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಾಲದಲ್ಲಿ ನಾವು ಯಾವಾಗಲೂ ಹೇಳ್ತಾ ಇದ್ವು, ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗ್ತಾ ಇದ್ರು, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ತಾ ಇದ್ರು, ಶೇಂದಿ ತೆಗೆಯೋನ್ ಮಗ ಶೇಂದಿಯೇ ತೆಗಿತಾ ಇದ್ದ ಅಂತ ಒಂದು ಕಾಲ ಇತ್ತು. ಆದ್ರೆ ಇವತ್ತು ಕಾಲಗಳ ಬದಲಾಗಿ ಶೇಂದಿ ತೆಗೆಯೋನ ಮಗ ಕೂಡ ಡಾಕ್ಟರ್ ಆಗಲಿಕ್ಕೆ, ಇಂಜಿನಿಯರ್ ಆಗಲಿಕ್ಕೆ ಮುಕ್ತವಾದಂಥ ಅವಕಾಶ ಸಂವಿಧಾನ ನಮಗೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ನಾವೇನಾಗಬೇಕು ಅಂತ ಯೋಚನೆ ಮಾಡುವಂಥ ಕಾಲಘಟ್ಟದಲ್ಲಿ ನಾವೆಲ್ಲ ಇದ್ದೇವೆ ಅನ್ನೋದನ್ನು ನಾವ್ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಪೊಲೀಸ್ ಸೇವೆಯಲ್ಲಿ ರಾಷ್ಟ್ರಪತಿಯವರಿಂದ ಶ್ಲಾಘನೀಯ ಸೇವಾ ಪದಕ ಪುರಸ್ಕೃತ ರಾಮ ಪೂಜಾರಿ, ಅಖಿಲ ಭಾರತ ವಿಶ್ವವಿದ್ಯಾನಿಲಯ ಮಟ್ಟದ ಕಬಡ್ಡಿ ಪಂದ್ಯದಲ್ಲಿ ಚಿನ್ನದ ಪದಕ ವಿಜೇತ ಯಶ್ಪಾಲ್ ಬಗಂಬಿಲ ಅವರನ್ನು ಸನ್ಮಾನಿಸಲಾಯಿತು. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಇರಾ ನೇಮು ಪೂಜಾರಿ, ಪ್ರಮೋದ್ ಉಳ್ಳಾಲ್, ಬಿಲ್ಲವ ಭವನದ ನೀಲನಕ್ಷೆ ವಿನ್ಯಾಸ ಮಾಡಿದ ಧರ್ಮರಾಜ ಅಮ್ಮುಂಜೆ, ನಿಶ್ಮಿತ್ ಡಿ ಅಮ್ಮುಂಜೆ ಅವರುಗಳನ್ನು ಗೌರವಿಸಲಾಯಿತು. ಕೊಲ್ಯ ಸೋಮೇಶ್ವರ ಬಿಲ್ಲವ ಸೇವಾ ಸಮಾಜದ ಟ್ರಸ್ಟ್ನ ಅಧ್ಯಕ್ಷರಾದ ವೇಣುಗೋಪಾಲ್ ಸ್ವಾಗತಿಸಿದರು. ಕೊಲ್ಯ ಬಿಲ್ಲವ ಸೇವಾ ಸಮಾಜ ಸಂಘದ ಅಧ್ಯಕ್ಷರಾದ ಹರೀಶ್ ಮುಂಡೋಳಿ ನಿರ್ಣಯ ಮಂಡಿಸಿದರು. ದಿನೇಶ್ ವರ್ಣ ರಾಯ್ ಮತ್ತು ಪ್ರಜ್ಞಾ ಒಡಿನಾಳ ಕಾರ್ಯಕ್ರಮ ನಿರೂಪಿಸಿದರು. ಯುವವಾಹಿನಿ ಕೊಲ್ಯ ಘಟಕದ ಅಧ್ಯಕ್ಷ ಲತೀಶ್ ಎಂ ಸಂಕೊಳಿಗೆ ವಂದನಾರ್ಪಣೆ ಬಿತ್ತರು.